ಹೇಳಿ ಮನೆ ದುಡ್ಡು ಹಾಕೊಂಡು, ಅಂದ್ರೆ ಅವರೇ ಮಾಡಿರುವಂತ ಸಿನಿಮಾ ಇದು ಒಂದಾದ್ರೆ, ಎರಡನೇದು ತುಂಬಾನೇ ಚೆನ್ನಾಗಿದೆ ಮೂವಿ. ಸರ್ಪ್ರೈಸಿಂಗ್, ಯಾಕೆ ನಮ್ಮ ಆಡಿಯನ್ಸ್ ಥಿಯೇಟರ್ ಬರಲಿಲ್ಲ ಎಷ್ಟು ದಿವಸ ಅನ್ನೋದು ತುಂಬಾನೇ ಸರ್ಪ್ರೈಸಿಂಗ್. I am sure ಈ ಮೂವಿ ತುಂಬಾನೇ ಚೆನ್ನಾಗಿದೆ. ಎಸ್ಪೆಷಲಿ ಶಂಕರ್ ಅವರ ಆಕ್ಟಿಂಗ್ ಇರ್ಬೋದು, ಅಂಡ್ ರಾಜ್ಗುರು ಅವರ ಡೈರೆಕ್ಷನ್ ಇರ್ಬೋದು, ಅಂಡ್ ಬಿಂದು ಮೇಡಮ್ ಅವರ ಆಕ್ಟಿಂಗ್ ಇರ್ಬೋದು. It is a package ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಇದಕ್ಕೆ ಒಂದು ಪ್ರತಿಫಲ ಕೊಡ್ಲೇಬೇಕು ನಮ್ಮ ಕನ್ನಡ ಕಲಾಭಿಮಾನಿಗಳು. ಯಾಕೆಂದ್ರೆ ಸಿನಿಮಾ ತುಂಬಾನೇ ಚೆನ್ನಾಗಿದೆ. ಎಷ್ಟೊಂದು ಜನಕ್ಕೆ ನೀವು ಎಂಕರೇಜ್ ಮಾಡ್ದಿರಂಗೆ ಆಗೋಗುತ್ತೆ. Let us be an example. ಚೆನ್ನಾಗಿರೋ ಸಿನಿಮಾನ ಗೆಲ್ಲಿಸ್ತೀವಿ ಅಂತ ನಾವು ಯಾವತ್ತೂ ನಂಬಿದೀವಿ. ಇನ್ನೂ ಒಂದ್ಸರಿ ಆ ಎಕ್ಸಾಂಪಲ್ನ ಸೆಟ್ ಮಾಡೋಣ, ನೀವು ನೋಡ್ತೀರಾ ಅಂತ ಒಂದು ನಂಬಿಕೆ ಇದೆ. ಯಾಕೆಂದ್ರೆ ಸಿನಿಮಾ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಜಯ ಆಂಜನೇಯ.
Sir, Dhruva sir, Dhruva sir, Dhruva sir, ಇತ್ತೀಚೆಗೆ ಒಂದು ನ್ಯೂಸ್ ಬಂತು, ಧ್ರುವ ಅವರು RCBಗೆ ಸಾಂಗ್ ಹಾಡ್ತಾ ಇದ್ದಾರೆ ಅಂತ ಹೇಳಿ, RCBಗೆ ಸಾಂಗ್ ಹಾಡ್ತಾ ಇದ್ದಾರೆ ಅಂತ ಹೇಳಿ ನ್ಯೂಸ್ ಬಂತು.
ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ, ಇಲ್ಲೇ ಇದೆ, ಒಂದ್ ನಿಮಿಷ ಮಾತಾಡ.
ಆ ವಿಚಾರವಾಗಿ ಒಂದು ಸ್ಟೇಟ್ಮೆಂಟ್.
ಆಡ್ತಾ ಇದ್ದಾರೆ.
ಓಕೆ, ಸೊ RCB ಒಂದು ಸಾಂಗ್ ನೀವು ಹಾಡ್ತಿದ್ದೀರಾ. ಇದೆಲ್ಲದ್ರ ಜೊತೆ ಸರ್, ಇದೇ kerebete ಬಗ್ಗೆನೇ ಮಾತಾಡ್ತೀವಿ. ಬೇರೆ ಭಾಷೆ ಚಿತ್ರಗಳನ್ನ ಮೆರೆಸ್ತಾ ಇರುವಂತಹ ಕನ್ನಡಿಗರು ಎಲ್ಲ ಒಂದ್ ಕಡೆ ಕನ್ನಡ ಫಿಲ್ಮ್ಸ್ಗಳನ್ನ ಮರೀತಾ ಇದ್ದಾರೆ. ಈ ವಿಚಾರವಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಏನಕ್ಕೆ ಇತ್ತೀಚೆಗೆ ರಿಲೀಸ್ ಆಗಿರುವಂತಹ ಮಲಯಾಳಂ ಫಿಲ್ಮ್ ಕರ್ನಾಟಕದಲ್ಲಿ ಒಳ್ಳೆ ಕಲೆಕ್ಷನ್ಸ್ ಮಾಡ್ತಾ ಇದ್ದಾರೆ, ಬಟ್ ಕನ್ನಡದ ಒಳ್ಳೆ ಫಿಲ್ಮ್ಸ್ಗಳು ಯಾವ್ದು ಕಲೆಕ್ಷನ್ಸ್ ಮಾಡ್ತಾ ಇಲ್ಲ.
ಲ್ಯಾಕ್ ಆಫ್ ಪ್ರಮೋಷನ್ಸು ಇರಬಹುದು, ಆ್ಯಂಡ್ ನಮ್ಮಲ್ಲೂ ಒಂಚೂರು ಏನೋ ಒಂದು ಮಿಸ್ಟೇಕ್ಸ್ ಇರುತ್ತೆ. ಸೊ ಈಗ ನಾವೆಲ್ಲರೂ ಒಟ್ಟಾಗಿ ಪ್ರಮೋಟ್ ಮಾಡೋಣ. ಏಕೆಂದರೆ ಇನ್ನೂ ಸಿನಿಮಾ ಚಿತ್ರಮಂದಿರದಲ್ಲೇ ಇದೆ. ಸೊ ಡೆಫಿನೆಟ್ ಆಗಿ ಈ ಸಿನಿಮಾ ಗೆಲ್ಲತ್ತೆ. ಯಾಕೆ ತುಂಬ ಸರ್ಪ್ರೈಸಿಂಗ್, ಏನಕ್ಕೆ ಜನ ಬರ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ ಸರ್ಪ್ರೈಸಿಂಗ್. 100% ಈ ಮೂವಿ ಚೆನ್ನಾಗಿದೆ. ನೀವು ನೋಡಿದವ್ರು ನಿಮ್ಗೇನು ಅನ್ನಿಸ್ತು? ಸೇಮ್ ಸೇಮ್ ರಿವ್ಯೂ. ಎಲ್ಲರೂ ದಯವಿಟ್ಟು ಬಂದು ಸಿನಿಮಾ ನೋಡಿ.
RCB song ಯಾವಾಗ ಹಾಡ್ತಾ ಇದ್ದೀರಾ?
ಆಡ್ತೀನಿ ಇರ್ಲಿ.
ಒಂದ್ ನಿಮಿಷ.